ಹಾಗಾಗಿ ನಿಮ್ಗೆ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ ಯಾವ ತರ ಇದೆ ಅಂತ ನೀವು ಹೇಳಿ. ನೋಡ್ರಿ ಹೋರಿಗಳು ಯಾವ ಯಾವ ತರ ಇದಾವೆ, ಎಲ್ಲ ಹಾಲು ಕರುಗಳು ಇದ್ದಂಗವೆ. ಹಾ ನೋಡ್ರಿ ಯಾವ ತರ ಇದೆ ಅಂತ ನೀವು ಹೇಳ್ರಿ. ಒಳ್ಳೆ meravanige ಇವತ್ತು, ಒಳ್ಳೆ ಸಖತ್ತಾಗಿದೆ ಹೋರಿಗಳು ಮಾತ್ರ. ನೋಡ್ರಿ ದೊಡ್ಡ ಎತ್ತುಗಳು, ದೊಡ್ಡ ಎತ್ತುಗಳು ಹೆಂಗಿದಾವೆ ನೋಡ್ರಿ. ಅಣ್ಣ ಯಾವ ಊರಣ್ಣ?
ಅಣ್ಣ ಶ್ರೀರಾಮ್ಪುರ.
ನಿಮ್ಮವೇನ ಹೋರಿಗಳು?
ಹ್ಞೂ, ನಮ್ಮವೇ.
ಏನಣ್ಣ ಇಷ್ಟು ಅದ್ದೂರಿಯಾಗಿ meravanige ಮಾಡ್ತಾ ಇದೀರಾ, ಖುಷಿ ಆಗುತ್ತೆ. ಮಾತಾಡ, ಯಾರೊಬ್ಬ ಮಾತಾಡ. ಅಣ್ಣ ನಿಮ್ಮ ಹೆಸರು ಹೇಳಿ ನಮ್ಗೆ.
ಸರ್ ನಮ್ಮ ಹೆಸರು ಯತೀಶ್ ಅಂತ.
ಯತೀಶ್ ಅಂತ ಹೇಳಿ.
ಹೌದು.
ಅಣ್ಣ ತುಂಬಾ ಖುಷಿ ಆಗುತ್ತೆ ಈ ತರ ಹೋರಿಗಳು meravanige ಮಾಡೋದಕ್ಕೆ ಅಲ್ವಾ?
ಹೇಳಿ ಸರ್. ಹೌದು ಸರ್.
ಅದು ಯಾರಿಗೂ ಗೊತ್ತಿರಲ್ಲ ರೈತರಿಗೆ, ಆಯ್ತಾ?
ಯಾರಿಗೂ ಇರಲ್ಲ ಸರ್. ನಾವ್ ಎಷ್ಟೇ ಕೋಟಿ ರೂಪಾಯಿ ಕಾರ್ ತಗೊಂಬಂದ್ರು ಯಾರು ಬಂದ್ ನೋಡಲ್ಲ. ಅದೇ ಒಂದ್ ಜೊತೆ ಎತ್ತಿದ್ರೆ ನೂರ್ ಜನ ಬರ್ತಾರೆ,
ಯಾರು ಬರಲ್ಲ ಹತ್ರಕ್ಕ. ಹಾ ಅದೇ ಹೋರಿ ಒಂದ್ ಜೊತೆ ಹೋರಿ ಹೊಡ್ಕೊಂಬಂದ್ರೆ ಹೆಂಗ್ ಬರ್ತಾರೆ ಜನ, ತುಂಬಾ ಖುಷಿ ಆಗುತ್ತಲ್ವಾ?
ನೂರ್ ಜನ ಬರ್ತಾರೆ ಸರ್. ಹೌದು. ಡೈಲಿ ಡೈಲಿ ಒಂದೊಂದ್ ಕಾರ್ ಬರುತ್ತೆ, ಬರ್ತಾರೆ, ಮನೆ ಹತ್ರ ನೋಡ್ಕೊಂಡು ಹೋಗ್ತಾರೆ
ಮತ್ತೆ ಈ ಹೋರಿಗಳು ಸಾಕ್ಬೇಕಂದ್ರೆ ಅದು ರೈತರಿಗೆ ಗೊತ್ತು, ಅದಂತೂ ಖುಷಿನೇ.
ಸರ್. ಹೌದು
ತುಂಬಾ ಮುದ್ ಮುದ್ದಾಗಿ ಸಾಕಿದ್ದೀರಾ. ಏನ್ ಹೇಳ್ತೀರಿ, ಎಷ್ಟೆಲ್ಲ ಆಗವೆ?
ಸರ್. ನಾಲ್ಕ್ ನಾಲ್ಕಲ್ಲಾಗಿದೆ, ಎಂಟೂವರೆ ಲಕ್ಷ ಹೇಳ್ತಾ ಇದ್ವಿ.
ಹಾ ಎಂಟೂವರೆ ಲಕ್ಷ.
ಹೌದು.
ತುಂಬಾ ಖುಷಿ ಆಗುತ್ತೆ. ಈ ಬೆ ಈ ಬೆಟ್ಟಕ್ಕೆ ನಾನು ಈಗ ಮೊದಲನೇ ಬಾರಿ ಬಂದಿರೋದು.
ಹಾ ಇಲ್ಲ ಸರ್,
ಏನ ನನ್ಗೂ ಯಾರ ಹೆಸರು ಏನು ಅಂತ ಗೊತ್ತಿಲ್ಲ. ತುಂಬಾ ಖುಷಿ ಆಗುತ್ತೆ ಈ ತರ ಹೋರಿಗಳು.
ನಾವ್ ಇದೇ ವರ್ಷ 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 ಇದೇ ತರ meravanige ಮಾಡ್ತಾ ಇರ್ತೀವಿ.
ಹಾ
ಹಾಲಲ್ಲಿ ಎತ್ತಿರೋದು ಈ ಸತಿ ನಾಲ್ಕಲ್ಲಿ ಎತ್ತಿದೆ.
ಹಾ ತುಂಬಾ ಖುಷಿ ಆಗುತ್ತೆ, ಆಯ್ತಾ?
ಹೌದು. ಓಕೆ
ಮತ್ತೆ ಇದೇ ತರ ಈ ಜಾತ್ರೆ ಎಷ್ಟ್ ದಿನ ನಡೀತದೆ?
ಸರ್, ಇನ್ನೂ ಒಂದು ಐದು ದಿವಸ ಆರು ದಿವಸ ಇರುತ್ತೆ ಇದೇ ಜಾತ್ರೆ.
ಐದ್ ದಿವಸ ಆರು ದಿವಸ.
ಹೌದು.
ಇವತ್ತೇನು ಅದ್ದೂರಿ meravanige ಇದೆ ಅಂತೆ.
ಇವತ್ತು ಎಲ್ಲಾ ಎಲ್ಲಾರ್ದು ಹೆಚ್ಚು ಒಂದ್ ಏಳರಿಂದ ಎಂಟು ಅದ್ದೂರಿ ಮೆರವಣಿಗೆಗಳು ಇವತ್ತೇ ನಡೆಯುತ್ತೆ ಪುಟ್ಟ ಜಾತ್ರೆಯಲ್ಲಿ.
ಹಾ ಹೌದಾ?
ಹೌದು.
ತುಂಬಾ ಖುಷಿ ಆಯ್ತು ಬ್ರದರ್ ನಿಮ್ಮನ್ನ ಮೀಟಾಗಿ.
ಹಾ ಹೌದು
ಮತ್ತೆ ಇನ್ನೂ ಊರಿಗೆ ಬರ್ತಾ ಇದಾವೆ. ಇನ್ನು ನಿಮ್ಮೂರಲ್ಲಿ ನಮ್ಗೆ
ಸರ್. ನಮ್ಮೂರು ಬೆಳ್ಳೂರ್ ಹತ್ರ ಶ್ರೀರಂಗಪುರ ಅಂತ.
ಬೆಳ್ಳೂರು ಕಾಸು ಶ್ರೀರಾಮ್ಪುರ.
ಶ್ರೀರಂಗಪುರ,
ತುಂಬಾ ಖುಷಿ ಆಯ್ತು ಕುಮಾರ್, ತುಂಬಾ ಧನ್ಯವಾದಗಳು ಮಾತಾಡಿದ್ದಕ್ಕೆ.
ಚಾಕನಹಳ್ಳಿ ಕುಮಾರ್. Okay, thanks
ನಮ್ಗಂತೂ ತುಂಬಾ ಖುಷಿ ಆಯ್ತು. ನೀವು ಈ ವಯಸ್ಸಿನಲ್ಲಿ ಹೋರಿಗಳು ಕಟ್ತಾ ಇದಾರೆ, ಹೇಗ ಅನ್ಸುತ್ತೆ ನಿಮ್ಗೆ?
ಸರ್. ನಮಗೆ ಖುಷಿ ಆಗುತ್ತೆ.
ಖುಷಿ ಆಗುತ್ತಾ?
ಹೌದು, ನಮ್ ತಾತಿರ್ ಬೆಳ್ಸ್ಕೊಂಡ್ ಬಂದಿರೋದ್ನ ನಮ್ ತಾತಿರ್ ಮಾಡ್ತಿದ್ರೆ ಇವಾಗ ನಾವ್ ಮಾಡ್ಕೊಂಡು ಹೋಗ್ತಾ ಇದೀವಿ ಅಷ್ಟೇ.
ಇದೊಂದು ಕ್ರೇಜ್ ಇದ್ದಂಗಲ್ವಾ? ಅದನ್ನ ಬೆಳೆಸ್ಕೊಂಡೋಗಿ, ಅದನ್ನ ಬೆಳೆಸ್ಕೊಂಡೋಗಿ ಹಾಗೆ, ಆಯ್ತಾ?
ಒಂದ್ ಕ್ರೇಜು ಸರ್ ಇದು. ಹೌದು.
ತುಂಬಾ ಖುಷಿ ಆಗುತ್ತೆ. ಈ ಹೋರಿಗಳು ಸಾಕೋದ್ರಿಂದ ಏನ್ ನಷ್ಟ ಏನಂತ ಆಗೋದಿಲ್ಲ.
ಇಲ್ಲ ಸರ್, ಯಾರು ಕೆಟ್ಟಿಲ್ಲ ಸರ್, ಕೆಡೋದು ಇಲ್ಲ.
ಬಸವಣ್ಣ ನಂಬುದನ್ನು ಯಾವತ್ತೂ ಕೆಟ್ಟವನಂತ ಆಗಲ್ಲ. ಹೌದು, ಅದಲ್ವಾ? ಕೇಳೋದು ಇಲ್ಲ.
ಹೌದು,
ಇನ್ನು ಅವ್ರ ಸಂಸಾರ ಮತ್ತೆ ಅವ್ರ ಕುಟುಂಬಗಳು ಇನ್ನೂ ಚೆನ್ನಾಗಿರ್ತವೆ.
ಚೆನ್ನಾಗಿರುತ್ತೆ, ಖುಷಿಯಿಂದ ಮನೆ ಹತ್ರ ಇರುತ್ತೆ ಅಷ್ಟೇ.
ಹಾ ಅದಕ್ಕೆ ಆಯುರ್ ಆರೋಗ್ಯ ಕೊಟ್ಟು ಎಲ್ಲ ಕಾಪಾಡ್ತಾನೆ ಈ ಬಸವಣ್ಣ ಯಾವತ್ತೂ ಕಾ ಹಾ ತುಂಬಾ ಖುಷಿ ಆಗುತ್ತೆ ಬ್ರದರ್.
ಓಕೆ, ಸರಿ ಸರ್. ಓಕೆ, ಟೈಮ್ ಆಯ್ತು. ಸರಿ ಸರ್, ಓಕೆ.
ಹೌದು, ಸಂಭ್ರಮ ಅಂದ್ರೆ ಹಿಂಗಿರ್ಬೇಕು. ಸಂಭ್ರಮ ಅಂದ್ರೆ ಹಿಂಗಿರುತ್ತೆ, ಜಾತ್ರೆ ಅನ್ನೋದು ಹೀಗಿರುತ್ತೆ. ಎಲ್ಲಾ ಜನ ಒಂದ್ ಕಡೆ ಸೇರೋದೆ ಸಂಭ್ರಮ, ಸಡಗರ, ತುಂಬಾ ಖುಷಿ ಆಗುತ್ತೆ. ಅಣ್ಣ ನಮಸ್ಕಾರ.
ಹಾಂ, ನಮಸ್ತೆ ಸರ್.
ಅಣ್ಣ ನಿಮ್ಮ ಹೆಸರು ಹೇಳಿಲ್ಲ.
ನಮ್ಮ ಹೆಸರು ಗಂಗಾಧರ್ ಗೌಡ ಅಂತ.
ಅಣ್ಣ ಯಾವ ಊರು ನಿಮ್ದು?
ನಮ್ದು ಕಂಚನಹಳ್ಳಿ.
ಅಣ್ಣ ಏನಣ್ಣ ಇವು ಹಾಲಲ್ಲಿ ಕರುಗಳಿದ್ದಂಗ ಅದ, ಎಷ್ಟ್ ಹೇಳ್ತೀರಾ ರೇಟು?
ಹ್ಞೂ, ಕರ್ಗೊಳೆಯ. ಇದು ಎರಡು ಮುಕ್ಕಾಲು ಲಕ್ಷ ಹೇಳ್ತೀವಿ.
ಎರಡು ಮುಕ್ಕಾಲು.
ಹಾಂ,
ತುಂಬಾ ಖುಷಿ ಆಗುತ್ತೆ, ಮುದ್ ಮುದ್ದಾಗಿ ಸಾಕಿದ್ದೀರಾ.
ಹೌದು ಸರ್.
ಇವತ್ತು ಹೆಂಗಂತಂದ್ರೆ ಇವತ್ತು ಈ ಮೆರವಣಿಗೆ ಮಾಡ್ತಾ ಇದೀರಾ, ಹೇಗ್ ಅನ್ಸುತ್ತೆ ಅಂತ ಹೇಳ್ರಿ ಈ ಮೆರವಣಿಗೆಗೆ?
ಕೊಡಿ. ಹಾಂ, ಏನು ಸರ್?
ಈ ಮೆರವಣಿಗೆ ಹೇಗ್ ಅನ್ಸುತ್ತೆ? ಈ ಓರಿಗಳು ಕಟ್ಟಿ ಈ ತರ ಮೆರವಣಿಗೆ ಮಾಡ್ಬೇಕಂದ್ರೆ ಅದಕ್ಕೊಂದ್ ಗತ್ತಿರ್ಬೇಕಲ್ವಾ?
ಹೇಗೆ ಹೇಗೆ ಅನ್ಸುತ್ತೆ ನಮ್ಗೆ? ಅದ್ಭುತ ಅನಿಸ್ತೈತೆ. ನಮ್ ಖುಷಿ, ದನ ಸಾಕಿ ಮಾಡೋದೇ ಒಂದ್ ಖುಷಿ, ಅದ್ಭುತ ಅನಿಸ್ತೈತೆ.
ಹಾ
ಹಾ ಹಾ ಹಾ, ಬರ್ತಾ ಇರ್ತೀವಿ ಸರ್.
ಹಾ ಅದಕ್ಕೆ ಆ ಖುಷಿ ಇರ್ಬೇಕಂದ್ರೆ ಈ ತರ ಜಾತ್ರೆಗಳು ಬರ್ತಾ ಇರ್ಬೇಕು. ತುಂಬಾ ಖುಷಿ ಆಗುತ್ತೆ ಈ ಜಾತ್ರೆ.
ಹಾ,
ನಾನು ಇದು ಮೊದಲನೇ ಬಾರಿ ಬಂದಿರೋದು, ಇನ್ಮೇಲೆ ನಾನು ಬರ್ತಾ ಇರ್ತೀನಿ.
ಹೌದು ಸರ್. ಆಯ್ತು ಸರ್, ಓಕೆ.
ತುಂಬಾ ಖುಷಿ ಆಗುತ್ತೆ ಅಣ್ಣವ್ರ, ತುಂಬಾ ಸಂತೋಷ.
ಹೌದು ಸರ್.
ನೋಡಿ ಜನ ಮಾತ್ರ ಈ ಮೆರವಣಿಗೆ ಎಲ್ರು ಸೇರಿದಾರೆ, ತುಂಬಾ ಖುಷಿ ಆಗುತ್ತೆ.
ಇವ್ರು ಎರಡು ಮಾತಾಡ್ತಾರೆ ನೋಡಿ, ಇಲ್ಲಿ ಇವ್ರು ಎರಡು ಮಾತಾಡ್ತಾರೆ ಕೇಳಿ. ಹಾ.
ಮಾತಾಡಿ ಅಣ್ಣ ಹಂಗೆ.
ಏನು ಇಲ್ಲ ಸರ್, ನೀರ್ ವ್ಯವಸ್ಥೆ ಇಲ್ಲ ಜಾತ್ರೆಲಿ.
ಹಾ, ಈ ಜಾತ್ರೆಯಲ್ಲಿ ನೀರಿನ ವ್ಯವಸ್ಥೆ ಇಲ್ಲ, ಏನು ವ್ಯವಸ್ಥೆ?
ಜನಗಳು ಓಂಕರಿಸ್ತಾವ್ರೆ ಫಸ್ಟ್. ಅಲ್ಲಲ್ಲ,
ಸುಂಕ ಎಷ್ಟು ವಸೂಲಿ ಮಾಡ್ತಾರೆ?
ಇಲ್ಲ ಅಂತಾರೆ.
ಹಾ ಹಾ ಹಾ,
ಒಂದ್ ಆಡಿಗೆ ಇನ್ನೂರ ಐವತ್ತು ರೂಪಾಯಿ ಸುಂಕ ಅಂತಾರೆ. ಒಂದ್ ನಾಲ್ಕ್ ದನ ಹಾಕೊಂಬಂದ್ ದುಡ್ಡು ಎಷ್ಟು ಬೀಳ್ತು?
ಸಾವಿರ ರೂಪಾಯಿ ಅದೇ ಆಗಾಯ್ತು.
ಫಸ್ಟ್ ಅವ್ನ್ ದನ ಬಡವ ಬದುಕತ್ತಾನೆ ಏನ್ ಮಾಡ್ತಾನೆ?
ಪಾಪ ಇಲ್ಲಿ ಇಲ್ಲಿ ಬರೋ ರೈತರು ಕುಡಿಯಕ್ ನೀರು ಕೊಡಲ್ವಾ?
ಮತ್ತೆ ಎಲ್ ಕೊಟ್ಟವನೆ? ಬೆಳಗಿನ ಸಾಯಂಕಾಲ ನೀರಿನ ನೀರ್ನ ಕುಡ್ಸಿಲ್ಲ. ಏನ್ ಮಾಡೋದು ಈಗ?
ಹೆಂಗೆ ಹೆಂಗೆ ಈ ತರ ಮಾಡಿದ್ರೆ ಹೆಂಗೆ?
ಈ ಜಿಲ್ಲಾಡಳಿತ ಫಸ್ಟ್ ಓಪನ್ ಮಾಡ್ತಾರಲ್ಲ, ತಹಸೀಲ್ದಾರ್ ಡಿ ಸಿ ಪರ್ಮಿಷನ್ ಕೊಟ್ರಲ್ಲ ಜಾತ್ರೆ ಮಾಡೋದು.
ಹಾ ಹೌದು,
ಆ ಬೋಳಿ ಮಕ್ಳು ಬಂದ್ ನೋಡ್ಬೇಕಿಲ್ಲಿ ಏನಾಗಿದೆ ವ್ಯವಸ್ಥೆ ಅಂತ.
ಬೈಬೇಡಿ, ಯಾಕಂದ್ರೆ ಬೈಯಷ್ಟು ಬೇಡ.
ಅದೆಲ್ಲ ಕಣ್ರಿ, ಬೈನೇ ಬೇಕು. ಯಾಕೆ ಬೈಯಕ್ಕಲ್ಲ?
ಹಾ ಹೌದು, ಅದಂತ
ನಾವು ನಾವು ಸಂಬಳ ಕೊಡಕು ಅವ್ರಿಗೆ ಯಾಕೆ ಕೊಡ್ತಾರೆ? ಈಗ ನಾವು ಬೆಳಗಿಂದ ಕಟ್ಕೊಂಡು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿದೀವಿ, ನೀರಿಲ್ಲ ಅಂದ್ರೆ ಏನ್ ಮಾಡ್ತಾರೆ?
ರೈತರ ಕಷ್ಟ, ರೈತರ ಕಷ್ಟ ಹೀಗಿರುತ್ತೆ ನೋಡಿ ಸ್ನೇಹಿತರೆ, ಆ ತರ ಹೇಳ್ಬೇಕಾಗಿತ್ತು ಅವ್ರು.
ಬೇಡ ನೀವು ಬರ್ ಬರ್ಬೇಡ್ರಪ್ಪ ಅಂತ ಹೇಳ್ಬೇಕು. ಮತ್ತೆ ಎಲ್ಲಾನು ಮಾಡ್ಬಿಟ್ಟು ಅವ್ರೇನ್ ಕೊಡ್ತಾರೆ ಅಂತ ಇಲ್ಲಿ ಬಂದಿಲ್ಲ.
ಎಲ್ಲ ವ್ಯವಸ್ಥೆ ಮಾಡ್ಬೇಕು. ಹಾ
ಸಾವಿರಾರು ರೂಪಾಯಿ ಖರ್ಚು ಮಾಡಿ ಸಾಕ್ಯಾರ ದನವ.
ಹೌದು ಹೌದು,
ಅದ್ರಲ್ಲಿ ವ್ಯವಸ್ಥೆ ಮಾಡ್ಬೇಕು ತಾನೆ. ಇಲ್ಲಿ ಎಲ್ಲದಕ್ಕೂ ರಾಜಕೀಯ ಬಳಸ್ಕೊಂಡು ಅವ್ನ್ ಮಾಡ್ದ ಇವ್ನ್ ಮಾಡ್ದ ಅಂದ್ಬಿಟ್ಟು ರೈತನ್ನ ಕಡೆಗಾಣಿಸ್ತಾವ್ರ ಇಲ್ಲಿ.
ವ್ಯವಸ್ಥೆ ಇರ್ಬೇಕು. ಹಾ, ರೈತರನ್ನ ಕಡೆಗಾಣ ಸರ್ ಅಂತೀರಾ, ಇದನ್ನ ಮನ್ಮುಟ್ಟವರೆಗೂ ತಲುಪಿಸ್ತೀನಿ, ನನ್ ಕೈಲಿ ಆದಷ್ಟು ಎಲ್ರಿಗೂ ತಲುಪಿಸ್ತೀನಿ.
ಹ್ಮ್, ಕಡೆಗಾಣಿಸ್ತಾವ್ರೆ. ತಲುಪಿಸ್ಬೇಕು. ಅದಲ್ಲ, ಈಗ ಏನ್ ಗೊತ್ತಾ, ಸಂಸ್ಕೃತಿ ಉಳಿಬೇಕು ಅಂದ್ರೆ ಇವೆಲ್ಲ ಇರ್ಬೇಕು.
ಎಲ್ಲ ಇರ್ಬೇಕು.
ಹ್ಮ್,
ತುಂಬಾ ಖುಷಿ ಆಯ್ತು ಅಣ್ಣಾರ, ನಿಮ್ಮನ್ನ ಭೇಟಿಯಾಗಿ ಮಾತಾಡಿ.
ಅಲ್ಲ, ಒಬ್ಬ ರೈತನ ಕಡೆಗಣಿಸೋರೆ ಅಂದ್ರೆ ಒಬ್ಬ ಸಂಬಳ ಕೊಡಕ್ ಒಂದ್ ಲಕ್ಷಾಂತರ ರೂಪಾಯಿ ಸಂಬಳ ಕೊಡ ಯಾರಪ್ಪ ಮನೆ ದುಡ್ಡದು?
ಇಲ್ಲಿ ಹ್ಮ್
ನಾವು ಸಂಪಾದನೆ ಮಾಡಿ ಟ್ಯಾಕ್ಸ್ ಕಟ್ಟಿರೋ ದುಡ್ಡು ಅವ್ರು ಕೊಡೋದು. ನಾವಿದ್ರು ಅವರು ಅದ ಫಸ್ಟ್ ತಿಳುವಳಿಕೆ ಹಂಗ ಹೇಳಿ ಅವ್ರಿಗೆ.
ಸರಿ ಅಣ್ಣಾರ, ಹೇಳ್ತೀನಿ ಅಣ್ಣಾರ.
ಆಯ್ತು.
ನೋಡಿ ನೋಡಿ ಸ್ನೇಹಿತರೆ, ರೈತರು ಪಾಪ ಗೋಳು ಈಗ ಈ ಜಾತ್ರೆಯಲ್ಲಿ ಹೇಳ್ಕೊಂತಾರೆ. ಏನ್ ಮಾಡೋಣ ಹೇಳ್ರಿ ನೀವೇ. ಇದೇ ತರಾನೇ ಈ ಜಾತ್ರೆಯಲ್ಲಿ ವ್ಯವಸ್ಥೆ ಸರಿ ಇಲ್ಲ ಅಂತ ಹೇಳ್ತಾ ಇದಾರೆ. ನೋಡೋಣ, ಇದನ್ನ ಆದಷ್ಟು ತಲುಪಿಸ್ತೀನಿ. ಅಣ್ಣಾರ ನಿಮ್ ಹೆಸರು ಹೇಳಿಲ್ಲ ನನ್ಗೆ. ಕುಮಾರಣ್ಣ ಚಾಕಿನಹಳ್ಳಿ.